ಹೇ ಇವಲಿಸ ಬಂದು ಗಂಡ ಗೊಂಬಿನ ಹಾ ಕೆಡಸಿ ಕೆಡಸಿ ಅವ
ಅವ ಹೋಗುವಣ
ಹೌದು ಕೆಡಸಿ ಕೆಡಸಿ
ಕೆಡಸಿ ಅವ ಹೋಗುವಣ.
ಇಬ್ಲಿಸನ ಕಾಲದಾಗ ಕೇಳ ಹುಡುಗಿ ಬಂದಿದ್ದೆ ನೋಡ ಹೈವಾಣ. ಹೌದು ಬಂದಿದ್ದೆ ನೋಡ ಹೈವಾಣ. ಹೇ ಬಾಪು ಆದಮನ ಎಡ್ಕಿ ನೆಲಬ ತಗದು ಹಾ ಆಗ ಮಾಡ್ಯಾರೋ ನಿಮ್ಮ ಶಕ್ತಿಯಣ. ಹೌದು ಆಗ ಮಾಡ್ಯಾರೋ ನಿಮ್ಮ ಶಕ್ತಿಯಣ. ಏ ಹೆಣ್ಣ ಹಿಂದಿಗಡೆ ಹುಟ್ಟಿ ಬಂದಾದ ಓದಿ ನೋಡ ಬಸು ಪುರಾಣ. ಹೌದು ಓದಿ ನೋಡ ಬಸು ಪುರಾಣ. ಹೇ ಕೊಳಕ ಹೆಣ್ಣಿನ ಬೆಳಕ ಹೇಳಬೇಡ, ಹಾ ನಿನಗ
ನಿನಗ ಅನ್ನುವೆ ನಾನು ಹಯವಾಣ,
ಹೌದು ನಿನಗ ಅನ್ನುವೆ ನಾನು ಹೈವಾಣ.
ಅನ್ನುವೆ ನಾನು ಹಯವಾಣ.
ಹೇ ಮಾಯಾಗರ್ತಿನಿ ಮೊದಲ ಇದ್ದದ್ದ ತೋರಿಸು, ಮಾಡುವುದ ಬಿಡತೀನಿ ಗಾಯನ. ಹೇ ಮಾಯಾಗರ್ತಿನಿ ಮೊದಲ ಇದ್ದದ್ದ ತೋರಿಸು, ಮಾಡುವುದ ಬಿಡತೀನಿ ಗಾಯನ.
ಸೀತಾ ನುಂಗಿದಾಳ ಯಾರು ಋಷಿನ
ಹಾ ಹಾ
ಹೇಳಿ ಆಡೋ ಮತ್ತಂತ ಹಾಡ್ತಾರ, ಹೇಳಾಕತ್ತಾರ.
ಯಾವಾಗ ಕೇಳಿದ್ರು ನಿನಗ?
ಹೌದು, ಕೇಳಿದ್ರ ಅವ್ರ ಸೀತಾ ನುಂಗಿದಾಳ ಯಾರು ಋಷಿನ ಅಂತ ಕೇಳ್ತಾರ.
ಹಾ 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 ಸೀತಾ ಯಾರು ನುಂಗ್ಯಾಳ?
ಹಾ ಹಾ ನಮ್ಮನ್ನ ಕೇಳಾಕತ್ತಾರ ಪದ್ದೊಳಗೆ.
ಹೌದು, ಇವರು ಪಕ್ಕ ಕೈ ಕಟ್ಟಿಸ್ಕೊಳಾರ. ಸೀತಾ ಯಾಕೆ ನುಂಗಿಳು ಋಷಿನ?
ಸೀತಾ ಯಾರ ಋಷಿನ ಎದಕ್ಕೆ ನುಂಗ್ಯಾಳು ನೋಡು.
ಆಕೆ ಒಬ್ಬಾಕೆ ನುಂಗ್ಯಾಳಣ.
ಹಂಗಿಲ್ಲ ತಮ್ಮ ಗಪ್ ಕುಂದ್ರು ಒಂದಿಟ್ಟ ತಲೆಗೆಡ್ಸೋಬೇಡ ಭಾಳ.
ಹಾಂ ಹಾಂ. ಹೌದು
ಸೀತಾ ನುಂಗಿದ್ದು ಭುಜೇಂದ್ರಕ ಋಷಿ.
ಹೌದು ಹೌದು.
ಆ ಆ ಭುಜೇಂದ್ರಕ ಋಷಿನ ನುಂಗಬೇಕಾದ್ರೆ ಕಾರಣ ಏನು ನೋಡು.
ಕಾರಣ
ಒಂದಾನ ಬಂದ ದಿವಸ ಏನ್ ಮಾಡಿದ್ರು ಅಗಸ್ಟ್ ಮಹಾ ಋಷಿಗಳು ಜಮದಗ್ನಿ ಬೆಟ್ಟಿಗೆ ಹೋದ್ರ.
ಹೌದು. ಹೌದಲ್ಲ.
ಜಮದಗ್ನಿ ಬೆಟ್ಟಿಗೆ ಹೋದಾಗ ಬಾದಿವ್ಸಕ್ಕೆ ಬಂದಾರು ಗುರುಗಳು ಅಂತ ಏನು ಹೇಳಿ ಎಲ್ಲ ಮಗ ಜಮದಗ್ನಿ ಇಲ್ಲ, ಬಾದಿವ್ಸಕ್ಕೆ ಬಂದಾರು ಅಗಸ್ಟ್ ಮಹಾ ಋಷಿಗಳು, ಅಟ್ ನೀರು ಕೊಡು ನೀರು ಕೊಡು ಕೈ ಕಾಲು ತೊಳ್ಕೊತಾರು ಕುಂದಿರ್ತಾರು, ಅಟ್ ಅಡಿಗೆ ಮಾಡು ಮೂರು ಮಂದಿ ಕೂಡ ಊಟ ಮಾಡು ಅಂತ ಎಲ್ಲಮ್ಮ ಹೇಳಿದ್ರು.
ಹಾಂ, ಏನು ಹೇಳಿದ? ಹೌದು
ಎಲ್ಲ ಹೇಳಿದ್ರ.
ಎಲ್ಲಮ್ಮ ಹೇಳಿದ್ರು. ಈಗ ಎಲ್ಲ ಅಡಿಗೆ ಮಾಡಿಳ, ಎಲ್ಲ ಅಡಿಗೆ ಮಾಡ್ದಕ್ಕೆ ಮಾಡಿಳು ಮೂರು ಮಂದಿ ಕೂಡ ಊಟ ಮಾಡು ಅಂತ ಹೇಳಿದಲ್ಲ ಜಮದಗ್ನಿ.
ಹಾ ಹಾ
ಹೌದು.
ಮೂರು ತಾಟ್ ಹಚ್ಚಿಳ. ಮೂರು ತಾಟ್ ಹಚ್ಚಿದಾಗ
ಹಾಂ,
ಆಗಸ್ಟ್ ಮಹಾ ಋಷಿಗಳು ಹೇಳಿದ್ರ ಅವ್ರ, ಎಲ್ಲವ ಇದು ಮೂರು ತಾಟ್ ಯಾರ್ಯಾರು ಹಚ್ಚಿದ್ರು ಅಂತ ಕೇಳಿದ್ರ ಇವ್ರು ಇವ್ರಿಗೆ ಸೀತಾನ
ಹೇಳಿದಾರ. ಹೌದು ಹೌದು. ಸೀತಾನ್ ಕೇಳ್ಯಾರ ಅವ್ರ, ನೀವು ಎಲ್ಲ ಮುಂದೆ ಹೇಳಾಕತ್ತೀರಿ.
ಎಲ್ಲ ಮುಂದೆ.
ಹೌದು. ಹಾಂ ಹಾಂ
ಹಾ ಹಾ ಹೌದನ? ಆ ತಡಿ ಸೀತಾ ಪೂರ ಮುಗಿಸೋಣ ಇದನ್ನ.
ಹಾಂ
ಸೀತಾ ನುಂಗ್ಯಾ ಅಂದಿದ ಯಾರು ಇವ್ರು ಎಲ್ಲವು
ಹಾಂ.
ಎಲ್ಲವೇ ಮಾಡಿದ್ಳು. ಅಗಸ್ಟ್ ಮಹರ್ಷಿಗಳು ಕರೆದ್ರ ಎಲ್ಲವೇ ಮಾಡಿದ್ಲು. ತುರ್ಬ ತುರುಬಿನಾಗ ಹಳ ಮಾಡಿ ಇಟ್ಕೊಂಡಿಲ್ಲ ಯಾರು ಭುಜೇಂದ್ರ ಕೃಷಿನ ಇಟ್ಕೊಂಡಿದ್ಲ.
ಹೌದು ಹೌದು
ತರ್ಕಜ್ಞಾನಿ ಇವ್ರು ಹೇಳಿದ್ರು ಯಾರು ಅಗಸ್ಟ್ ಮಹರ್ಷಿಗಳು, ಎಲ್ಲವಾ ನೀ ಮೂರು ತಾಟ್ ಹಚ್ಚಿದಿ, ಮೂರು ತಾಟ್ ಹಚ್ಚಬೇಡ ನಾಲ್ಕು ತಾಟ್ ಹಚ್ಚ ನಾವು.
ಹೌದು
ನಾಲ್ಕು ತಾಟ್ ಹಚ್ಚ ಯಾರಿಗೆ ಹಚ್ಚುದ್ರಿ, ನಾವು ಇವ್ರು ಮೂರು ಮಂದಿ ಇದೀವಿ ಅಂತ ಕೇಳಿದ್ರು ಇವ್ರು ಎಲ್ಲವೂ.
ಹೌದು.
ಆ ತುರುಬನ್ಯಾಗದಾನು ಸರಳ ಬಿಚ್ಚವನು ಅಂತಂದ್ರು. ಬಿಚ್ಚಂದಾಗ ಇವರೆಲ್ಲ ವಾಯು ಮಾಡಿಳು.
ಏನು ಮಾಡಿದ್ಲು?
ಇನ್ನು ಎಲ್ಲಾರಿಗೆ ತೋರ್ಸಿರಿ ಏನಾಗತ್ತ ಅಂತ ಏನು ಮಾಡಿಳು, ಎಲ್ಲವೂ ತುರುಬನ್ಯಾಗ ಬಿಸ್ಕೊ ಬಿಸ್ಕೊಂಡ ಏನು ಮಾಡ್ಲು, ಹಳ ನುಂಗಿ ಬಿಟ್ಲ.
ಹೌದು.
ಋಷಿನ ತೆಗಿಲಿ ನುಂಗಿಲ್ಲ.
ಹಾಂ ಹಾಂ ಹೌದು.
ಭುಜಂಗ ಋಷಿ ನುಂಗ್ಯಾಳ ಎಲ್ಲಮ್ಮ.
ಹಾಂ ಹಾಂ ಮತ್ತು ಸೀತಾ ನುಂಗ್ಯಾಳ ಅಂತ ಕೇಳ್ತಾಳ.
ಹಾಂ ಹಾಂ ಹಾಂ. ಸೀತಾ ನುಂಗ್ಯಾಳ ಯಾರು ಋಷಿನ ಅಂತ ಕೇಳ, ಪದೊಳಗೆ ಕೇಳಿಲ್ಲ.
ಹಾಂ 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 ಹಾಂ
ಈಗಿದೊಂದು ಬ್ಯಾರೆ ಇರ್ಬೇಕಲ್ಲ,
ಹಾಂ ಹಾಂ
ಹಾಂ ಯಾಕೆ ನುಂಗ್ಯಾಳ ನುಂಗ್ಯಾಳ ಆಕಿ ನೋಡಿ ಏನು ಹಾತಾಳ.
ಈಗಿದೊಂದು ಬ್ಯಾರೆ ಪುರಾಣ ಇರ್ಬೇಕು. ಹಾ ಹಾ ನುಂಗ್ಯಾಳ. ಹೆಂಗೈತಿ ಹುಡುಗಿ?
ಹಾಂ ಹಾಂ
ಈಗ ನನ್ನ ಕಾಸ ಅಕ್ಕನ ಮಗಳ ಹಾಡು ಹುಡುಗಿ,
ಹಾಂ ಹಾಂ ಹೌದು
ಹಾಂ.
ಕಾಸ ಅಕ್ಕನ ಮಗಳು. ನಮ್ಮ ಅಪ್ಪ ಅಂದ, ಏ ಈಕಿನ ಲಗ್ನ ಮಾಡ್ಕೋತಮ್ಮ, ಮನ್ಯಾಗಿಂದ ಅಕ್ಕನ ಮಗಳದಾಳು, ಹೊರ ಕೊಟ್ರೆ ಕಳ್ಳ ಹರಿದೋಕತ್ತೆ ಅಂತ ಕೇಳಿದ.
ಹೌದು
ನಾ ಬ್ಯಾಡೋ ಮರ, ಈಕಿನ ದುಡಿಯಾಕೆಲ್ಲ ದುಃಖ ಪಡಿಯಾಕೆಲ್ಲ, ನಾ ರೈತನ ಮಗ, ಹೊತ್ತೊಂಡ್ರ ಹೊಲಕ್ಕೆ ಹೋಗವ, ನನಗೆ ಬುತ್ತಿ ಮಾಡಿ ಕಟ್ಟುದಿಲ್ಲ ಮರ, ಕೂಳ್ ಮಾಡುದಿಲ್ಲ ಈಕಿ ಬ್ಯಾಡ ಅನ್ಯ.
ಹೌದು ಹೌದು.
ಏ ಇಲ್ಲ ತಮ್ಮ, ಕಳ್ಳ ಹೊರ್ತತಿ ಮಾಡ್ಕೋ, ಇರೋಲ್ಲ ಅಕ್ಕನ ಮಗಳು ಮತ್ತು ನಿಮ್ಮ ಅಕ್ಕಗೂ ತ್ರಾಸ ಆಕತಿ, ಮನ್ಯಾನ ಹುಡುಗಿ ಮಾಡ್ಕೋ ಅಂತಂದವ. ಒಲ್ಲೆ ಒಲ್ಲೆ ಅನ್ಯ. ಯಾಕಿಬ್ರದ್ದು ಬ್ಯಾಟ್ರಿ ಅದಾವ ನಿಮ್ಮ?
ಹಾಂ ಹಾಂ ಹೊಡಿ ಹೋಲಿ.
ಹಾಂ ಹಾಂ ಅದಕ್ಕೆ ನಾನೇ ಒಂಟಿ ಮಂದಿ ಇಬ್ರು ಸುಮ್ಮನೆ ನಿಂತಿರಲ್ಲ, ಇಲ್ಲಿ ಮಾಡ್ಕೋ ಅಂತಂದ.
ಹಾಂ ಹಾಂ ಎಲ್ಲಿ ಹೊಡಿ ಹೋಲಿ. ಹಾಂ ಹಾಂ
ನಾವು ಒಲ್ಲೆ ಒಲ್ಲೆ ಅನುಕೂಲ ಏನು ಮಾಡ್ದವ, ಹಿರಿಯರನ್ನ ಕೂಡ್ಸಿದ್ ಒಂದಿನ ನಮ್ಮ ಅಪ್ಪ ಈಕೇನು ಮಾಡ್ಕೊಳಕ.
ಹೌದು. ಹಾಂ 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 ಹಾಂ
ಅವಾಗ ಹೇಳಿದ್ರಿ ಹಿರಿಯರು, ಏ ನಿಮ್ಮ ಅಪ್ಪ ಹೇಳುದು ಕರೆ ಐತ್ಲೆ ಹುಡುಗ, ಮಾಡ್ಕೊಂಬಿಡು ಅಂತಂದ್ರ ಅವ್ರು.
ಹಾಂ ಹಾಂ ಹೌದು
ಮಾಡ್ಕೊಂಡಿಕ್ಕಿನ್ ಲಗ್ನನ ಮಾಡ್ಕೊಂಡು ನೀವು ಒಂದೋ ದಿನ ಈ ಕೊಲಿ ಮುಂದೆ ಕುಂಡ್ರಲಿಲ್ಲ, ಅಡಿಗೆ ಮಾಡ್ಲಿಲ್ಲ, ಚಾ ಕಾಸ್ಲಿಲ್ಲ, ಬರೀ ನಮ್ಮ ಅವ್ವನ ಮಾಡಕತ್ತಿ.
ಹೌದು. ಹಾಂ ಹಾಂ
ಒಂದು ನನಗೆ ಊಟ ಕುಟುಂಬ ಊಟ ಮಾಡಿ ಹಾಕ್ಲಿಲ್ಲ, ಕೂಳ್ ಕಾಣ್ಲಿಲ್ಲ ನಾನು.
ಹೌದು ಹೌದು.
ನಮ್ಮ ಅಪ್ಪನ ಕೇಳಿ ನಾ ಹೆಂಗ್ ಹೋಯಪ್ಪ ಅಂತೇಳಿ, ಹೆಂಗ್ ಮರಾಯಿ ಮಾಡಿ ನಿನ್ ದೈದಾಗಿದ್ದದ ಹಾಕತಿ ಅಂತಂದ.
ಹಾಂ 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 ಹೌದು.
ನನಗೆ ಸಿಟ್ಟು ಭಾಳ ಬಂತ, ಸಿಟ್ಟು ಭಾಳ ಬಂತು. ಏನು ನಿನ್ನ ಅವನಂತ ಬೈಯಾಕ ಹೋಗ್ಲಿ, ಕಾಸ ಅಕ್ಕನ ಮಗಳ ನಮ್ಮ ಅಕ್ಕಗೆ ಪೆಟ್ಟತ್ತತಿ, ಹೌದಿಲ್ಲ?
ಹಾಂ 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 ಹೌದು. ಹಾಂ ಹಾಂ
ಯಾಕಲೇ ಅಡಿಗೆ ಮಾಡೋಲ್ಲ ನೀನು ಹಿಡ್ದ ಹೊಡ ಅಂತೇಳಿ ಒದ್ಯಾಕ ಹೋಗ್ಲಿ, ದೇವ್ರ ಹೆಸರಿಟ್ಟತಿ, ಹೌದಿಲ್ಲ?
ಹಾಂ ಹಾಂ ಹೌದು. ಹಾಂ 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 ಹಾಂ
ಮತ್ತೆ ಎರಡೂ ಮಾಡಾಕ್ ಬರ್ಲಂಗ ಅತ್ಲ, ನಿನ್ಗೆ ಅಡಿಗೆ ಮಾಡಾಕ್ ಬರಲ್ಲ, ಎದಕ್ಕೆ ಬರೋದು, ಹೋ ನಿಮ್ಮ ಮನೆ ಕಡೆ ಅಂತೇಳಿ ಸಿಟ್ಟಿಗೆದ್ದೆ ಎರಡು ಬಡಿಗೆ ತೊಗೊಂಡ್ ಬಡಿಯಾಕ ಹೋಗ್ಲಿ, ಮೂರ ಬಸರತಿ.
ಹಾಂ ಹೌದು ಹೌದು. ಮತ್ತೆ ಹೆಂಗೆ ಮಾಡಿದಿ?
ಏನ್ ಮಾಡ್ಲಿ, ಒದಿಯ ದೇವ್ರ ಹೆಸರಿಟ್ಟತಿ, ಬಡದಿಯ ಮೂರ ಬಸರತಿ, ನೀನ್ ಅವನಂದ್ಯ ನಮ್ಮ ಅಕ್ಕಗೆ ಪೆಟ್ಟತ್ತತಿ.
ಹಾಂ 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 ಬೇದಿಯಾ. ಹೌದು.
ಹೆಂಗ್ ಮಾಡ್ಲಿ, ಹಂಗ ಇಟ್ಕೊಂಡ್ ಕುಂತ್ನಿ.
ಹಾಂ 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 ಹಾಂ
ವಾ ಹಿರಿಯಾರಂತೆಕ ನಮ್ಮ ಅಪ್ಪ ನೀನು ಕೂಡ ಲಗ್ನ ಮಾಡ್ರಿಪ್ಪ ಹಿರಿಯಾರ, ಹಿಂಗೈತ್ ನನ್ನ ಬಾಳೆ, ಹೆಂಗ್ ಮಾಡ್ತೀರಿ ನೀವು ಅಂತನ್ಯ.
ಹಾಂ ಹಾಂ ಹೌದು ಹೌದು.
ಇರ್ಲಾಕ ತಮ್ಮ ಸುಧಾರಿಸ್ಕೊಂಡು ಹೋಗಂತಂದ.
ಹಾಂ ಹಾಂ
ಇನ್ನೂ ಅವ್ರು ಅಡಿಗೆ ಮಾಡಾಕ್ ಬರಲ್ದ ಇದಕ್ಕೆ ನ್ಯಾಯ ಕಮಿಟಿ ಅಂತ ಕರ್ಕೊಂಡು ಹೋಗಿ ನ್ಯಾಯ ನಿರ್ಣಯ ಆಗೋದೈತಿ.
ಹಾಂ
ಹಾ ಹಾ ಏನ್ ಇಟ್ಕೋಬೇಕು ಅವ್ನ್ ಬಿಡ್ಬೇಕು, ಅದಕ್ಕೆ ಹಿರಿಯರ ಕಮಿಟಿ ಅವ್ನ ಕೇಳೋದಾಗೈತಿ.
ಹಿಂಗನ? ಹಾಂ ಹಾಂ ಹೌದು. ಅಂದ್ರ ಹೇಮರೆಡ್ಡಿ ಮಲ್ಲಮ್ಮ ದುಡ್ದಾಳು, ಆಕಿಗೆ ಪಗಾರ ಸಿಕ್ಕತಿ, ಒಪ್ಪಂತ
ಹಾ ಹಾ ಸಿಕ್ಕತಿ.
ಸಿಕ್ಕತ್ತಂತ ಹೇಳ.
ಮಾತಿದ.
ಹೌದು.
ಹೌದಾ?
ಹೌದು.
ಈಗ ನೀ ದುಡಿತೀನಿ ಪಗಾರ ಕೊಡ್ತಾರು, ದುಡಿಲಾರ್ದ ಮನ್ಯಾಗ ಕುಂತ್ರ ಪಗಾರ ಕೊಡ್ತಾರನ ಅಂತಿ,
ಹೌದು.
ಹೌದು ಹೌದಾ
ದುಡ್ದಾರ್ಗೆಟ್ಟ ಸಿಗ್ಬೇಕ. ಹೇಮರೆಡ್ಡಿ ಮಲ್ಲಮ್ಮ ಒಬ್ಬಾಕೆ ದುಡ್ದಿಲ್ಲ, ಆಕಿಗೆ ಒಬ್ಬ ಕಾಕಿ ಕಾಂದ ಅಷ್ಟ ಕೊಡ್ಬೇಕಾಗಿತ್ತಲ್ಲ. ಇಡೀ ಕಾಂದಾರ ಮಂದಿಗೆ ಯಾಕೆ ಕೊಟ್ಟ ನಾವು?
ಹೌದೌದು.
ಹೌದು.
ಕಾಂದಾರ ಮಂದಿಗೆ ಯಾಕೆ ಬೇಡಿಲ್ಲ?
ಯಾವ ಜಾತಿಗೆ ಯಾಕೆ ಕೊಟ್ಟ?
ಆಕೆ ಒಬ್ಬಾಕೆ ದುಡ್ದಿದ್ಲ, ಆಕೆ ಒಬ್ಬಾಕಿ ಕೊಡ್ದಿತ್ತು.
ಹಾ ಹಾ
ಆ ರೆಡ್ಡಿ ಜಾತಿಗಟ ಕೊಡ್ಬೇಕಾಗಿತ್ತು, ಆಕಿ ಬೇಡ್ಕೊಂಡ್ಲ,
ಆ ಜಾತಿ
ಅದ ಈ ಜಾತಿಗೆ ಯಾಕೆ ಹೊಡ್ಕೊಂಡ್ಲ?
ತನಗಟ್ಟ ಬೇಡ್ಕೋಬೇಕಾಗಿತ್ತಲ್ಲ.
ಹೌದು, ಆಕೆ ಒಬ್ಬಾಕೆ ದುಡ್ದಿದ್ದಲ್ಲ,
ಹೌದು, ಇಡೀ ನನ್ನ ಜಾತಿಗೆ ಅಂತ ಬೇಡ್ಕೊಂಡ್ಲ ಆಕಿ,
ಆಕಿಗೆ ಒಬ್ಬಾಕಿ
ಮತ್ತೆ ಆಕೆ ಸಂಬಂಧ ಅವ್ರು ಪಗಾರ ತೊಗೊಂಡ್ರಲ್ಲ, ಯಾಕೆ ತೊಗೊಂಡ್ರು?
ಇಡೀ ರೆಡ್ಡಿ ಜಾತಿನೇ ತಗೊಂತಲ ಮತ್ತೆ.
ಹಾ ಹಾ ಹೌದಲ್ವ?
ಹಾಂ ಹಾಂ ಹೌದು.
ಶಿಕ್ಷಾ ಯಮ ಯಾರಿಗೆ ಕೊಡ್ತಾನ?
ಹಾ ಹಾ
ಎಲ್ಲರಿಗೂ ಶಿಕ್ಷಾ ಯಮ ಕೊಡ್ತಾನು. ಯಮ ಯಮಗ್ ಯಾರು ಶಿಕ್ಷಾ ಕೊಟ್ರ ಕೇಳಿದ್ರಲ್ಲ, ಮಾರ್ಕಂಡ್ಯ ಕೊಟ್ಟಂತ ಯಮಗ್ ಶಿಕ್ಷಾ.
ಹಾ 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 ಮಾರ್ಕಂಡ್ಯ.
ಹಾ,
ನಮ್ಮ ಹೋಗಿ ಕೊಟ್ಟಾನಂತ ಹೇಳ
ಹಾ ಹಾ
ಸತ್ಯ ಸಾವಿತ್ರಿ ಒಬ್ಬ ಕೊಟ್ಟಾಳಂತ ಶಿಕ್ಷಾ ಕೊಟ್ಟಿಲ್ಲ ಹುಚ್ಚಿ.
ಹಾ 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 ಹಾ
ಸತ್ ಸಾವಿತ್ರಿ ಶಿಕ್ಷಾ ಕೊಟ್ಟಿಲ್ಲ ಅವಾಗ.
ಹಾ ಹಾ
ಸತ್ ಗಂಡನ ಮಾಡಿ ಪಡ್ ಪಡ್ಕೊಂಬಂದಳ ಅನ್ನ, ಹೌದಿಲ್ಲ?
ಹೌದ. ಹಾ ಹಾ
ಆಕೆ ಅಂತ ಪತಿವ್ರತ ಧರ್ಮನ ಎಲ್ಲಿ ಯಾರು ಜಗತ್ತಿನ ಮ್ಯಾಗ ಆಕೆ ಅಂತ ನಿಯಮ ಯಾರನ್ನು ಮಾಡಿಲ್ಲ.
ಹಾ ಹಾ ಹೌದು ಹೌದು.
ಅದಕ್ಕ ಮೂರ್ತಿ ಮಾರಿ ಆದ್ರೂ ಕೀರ್ತಿ ಉಳ್ದ ತಿನ್ನು ಹಾಕಿದ.
ಹಾಂ, ಈಕಿದು ಉಳಿಬೇಕಾಗಿತ್ತಲ್ಲ ಏನು ಈಕಿದು ಎಲ್ಲಿ?
ಯಾರ್ದ ಇಕ್ಕಿದೇನು ಉಳ್ತೈತಿ? ಇಕ್ಕಿದ ಅಲ್ಲೇ ಉಳಿದ ಗೋರಿಸ್ಥಾನದಾಗ ಈಕಿನ ಓದ್ ಮುಚ್ಚಿ ಬರ್ತೀವಲ್ಲ, ಅಲ್ಲೇ ಈಕಿನ ಕೊಟ್ಟದ ಮಣ್ಣಂತ ಅದ ಒಂದು ಉಳಿದ ಇಕ್ಕಿದ.
ಹಾಂ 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 ಹಿಂಗಾತನ?
ಇಕ್ಕಿದೇನು ಉಳ್ತೈತಿ? ಇಕ್ಕಿದ ಉಳಿದಿಲ್ಲ ಅದ, ಹೌದಿಲ್ಲ?
ಹಾಂ ಹಾಂ ಹೌದು ಹೌದು.
ಸತ್ ಗಂಡನ್ ತಗೊಂಡ್ ಹೋಗಿ ಯಮ ಹೋಗಿದ್ದ, ನನ್ ಗಂಡ ಬೇಕಂತ ಯಮನಿ ಮೇಲೆ ಬೆನ್ನ ಹೋರಿಯಾಡಿ ಸತ್ ಗಂಡ್ರ ಪ್ರಾಣ ಹೊಳ್ ತಂದಾಳ ಹೊಳ್ ತಂದಾಳ ಒಪ್ಕೋತಾನ.
ಹಾಂ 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 ಹೌದು. ಹಾಂ ಹಾಂ
ಶಿಕ್ಷಾ ಕೊಟ್ಟಾಳ ಅಂದ್ರೆ ನೀನ್ ಬಿಡೋದಿಲ್ಲ ನಿನ್ನ.
ಹೌದಾ?
ಶಿಕ್ಷಾ ಕೊಟ್ಟಿಲ್ಲ ಅವ, ಯಮಗ್ ಶಿಕ್ಷಾ ಕೊಟ್ಟಿಲ್ಲ ಆಕಿ.
ಹೌದು ಹೌದು. ಹಾಂ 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 ಹಾಂ
ಹೋರ್ಯಾಡ ಯಮನ್ ಕೂಡ ಹೋರ್ಯಾಡ ನಿನಗೆ ಏನ್ ಬೇಕು ಬೇಡು ಬೇಡಿದ್ ಕೊಡ್ತಾನು, ಗಂಡನ ಪ್ರಾಣ ಕೊಡುದಿಲ್ಲ ನಾವು ಯಮ, ಹೌದಿಲ್ಲ?
ಹಾಂ ಹೌದು.
ನಾ ಬಂದ್ ಎರಡು ದಿವಸ ಆತಿ ಇವನ್ ಮನಿ ನಡ್ಕೊಳಕತ್ತೆ.
ಹಾಂ ಹಾಂ
ಇವ ಈಕೆ ನನ್ನ ಸಸ್ಯ, ನಮ್ಮ ಅತ್ತಿ ಮಾವನ ಕಣ್ಣಿಲ್ಲ, ನಮ್ಮ ಅತ್ತಿ ಮಾವನ ಕಣ್ಣಿಗೆ ಕಣ್ಣು ಕೊಡಂತ ಕೇಳ್ಕೊಂಡ್ಲ, ಪಾಟ್ನಿ ಹೋಗಂತಂದ, ಹೌದಿಲ್ಲ?
ಹಾಂ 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 ಹೌದು ಹೌದು. ಹಾಂ ಹಾಂ
ನನ್ನ ಗಂಡನ ರಾಜವಾಡೆ ಊರಾಗ ವೈರಿ ಅದಾರು ಕಸ್ಕೊಂಡಾರ, ನನ್ ರಾಜವಾಡೆ ಕೊಡುವಂಗ ಮಾಡಂತಂದ್ಲ, ಪಾಟ್ನಿ ಹೋಗಂತಂದ.
ಕಸ್ಕೊಂಡಾರ. ಹಾಂ, ರಾಜವಾಡೆ ಕೋಡ್ ಮಾಡಂತಂದ. ಹಾಂ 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 ಹಾಂ
ಇನ್ನೊಂದು ಏನ್ ಬಿಡ್ತಿ ಬೇಡ ಅಂತ ಕೇಳಿದ.
ಹೌದು.
ಕೇಳ್ಕೊಂಡು ನನಗೆ ಮಕ್ಕಳಿಲ್ಲ, ಮಕ್ಕಳ ಸಂತಾನ ಕೊಡಂತಂದ್ಲ.
ಹಾಂ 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 ಹಾಂ
ಪಾಟ್ನಿ ಹೋಗಿ ನೂರ ನೂರೊಂದು ಮಕ್ಕಳಂತ ಆಶೀರ್ವಾದ ಮಾಡಿದ
ಹಾಂ ಹಾಂ
ಯಮ್ಮ.
ಯಮ.
ಹೌದು.
ಅವಾಗ ಹೇಳ್ತಾಳ, ನ್ಯಾಯ ನೀಡ್ತಿಂತ ಕಮಿಟಿಯನ್ನು ಕೂಡಿಸಿ ನ್ಯಾಯ ನಡೆಸಿಳ.
ಕೈಲಾಸದಾಗ ನ್ಯಾಯ ನಡೀತದ, ಕೂಡ್ಸಿರ್ ನ್ಯಾಯ ಮಾಡ್ರು.
ಹಾ
ನನ್ನ ಗಂಡ ನೋಡ್ರಿ ತಗೊಂಡು ಬಂದಾನ, ನೂರ ಒಂದು ಮಕ್ಕಳ ಹಡ್ರಿ ಅಂತ ಆಶೀರ್ವಾದ ಮಾಡ್ಯಾನ.
ತಗೊಂಬಂದಾನ. ನಾ ಗಂಡಿಲ್ಲ ಹೆಂಗಡಿಲಿ ಕಮಿಟಿ ಅವ್ರನ್ನ ಕೇಳಿಲ್ಲ, ನ್ಯಾಯ ಇಟ್ಟಲ್ಲಿ.
ಹೆಂಗ ಅಡಿಲಿ ಅಂತ ಕೇಳಿಲ್ಲ. ಹಾ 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 ಹೋಗೈತಿ.
ಅವ್ರು ಹೇಳಿದ್ರು, ಹೇಳಿದ್ರಿ ಯಮಗ್ ಯಮ ನಿನ್ ಮಾತು ಹೋಗೈತಿ, ಜೋಲ್ ಹೋಗೈತಿ ನಿಂದ, ಹೌದಿಲ್ಲ?
ಹೌದ. ಹಾ ಹಾ
ಆ ಮಾತಿನ ಪ್ರಕಾರ ನೀನ್ ನಡ್ಕೋಬೇಕಾತು, ಆಕಿ ಗಂಡನ ಪ್ರಾಣ ಹೊಳ್ಳಿ ಬಿಡ, ಇಲ್ಲ ತನ್ನ ಮಾತು ನೀವು ವಸಿನ ಭ್ರಷ್ಟಾಳ ಆಗ್ಬೇಕತ್ತಂದ್ರ ಗಂಡನ್ ತಗೊಂಡು ಅಂತ ಕಮಿಟಿ ಅವ್ರು ಹೇಳಿದ್ರು.
ಹಾ ಹೌದ. ಹೌದು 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 ಹೌದು.
ಅವಾಗ ವಸಿನ ಭ್ರಷ್ಟಾಳ ಆಗ್ಲಿಲ್ಲ ಅವ.
ಹಾ ಹಾ
ಹೊಳ್ಳಿ ನಿನ್ ಗಂಡನ ಕೊಟ್ಟನ ಆಕಿ ಗಂಡನ, ಆಕಿ ಗಂಡ ಅವ್ನ ಕಡೆಯಿಂದ ಗಂಡನ ಪ್ರಾಣ ತಗೊಂಡ್ ಹೊರಮಲ್ ಬಂದಾಳ ನಿಮ್ಮವ್ವ.
ಹೌದ ಹೌದು ಹೌದು.
ಅವ ಆದ್ರ ಹೋಗೋಲ್ಲಕ್ಕ ಮತ್ತ ಊರಾಗಡೆ ಬಂದಿಲ್ಲ, ಗಂಡಸೂರು ಆಗ್ಬೇಕಾಗಿತ್ತು.
ಹಾ ಹಾ
ಹಂಗ ಆಗಾಕ್ ಬರಂಗಿಲ್ಲ.
ಹಂಗ್ಯಾಂಗ ಉಳ್ದತನ ಅದು ಉಳ್ದಲ್ಲ ಅದು.
ಹಾ ಬರ್ಲಂತೆ.
ಹತ್ತಿರ ಕಾಲ ಊರ ಮೀಗಿಲ ಮೀಗಿಲ ಅಮೀಗಿಲ
ಗೇಲ ಮೇಗೇಲ ಮೇಗೇಲ
ತುರ ಹೆಚ್ಚಿ ಡಪ್ಪಿನ ಮೇಲ
ಮೇಲಾಗಿಯ ಗಿಯ ಗೇಯ
ವಾಸ್ತದ ಮೋದಿನ ಬರುವಾಗನ ಕೇಳ ಖುಷಿಯಾಲ ಖುಷಿ.
ಕುಸಿಯಾಲ ಕುಸಿಯಾಲ
ಒಂದಿನ ಆಧಾರ ನಿರ್ಬೈಲ.
ಗಿಯ ಗಿಯ ಗೇಯ
ಹೇ ನಮ್ಮ ಗುರುವ ಹಿಂಗ ಸಾರಿ ಹೇಳತಾನ, ಆ ಸಭಾ ಕೇಳಿ ಆದಿತು ಭಾರತಿ.
ಭಾರತಿ
ಹೌದು ಸಭಾ ಕೇಳಿ ಆದಿತು ಭಾರತಿ.
ಕೇಳಿ ಆದಿತ ಭಾರತಿ
ಆ ಪೃಥ್ವಿ ನಿರ್ಮಾಣ ಮಾಡಿದ ಶಂಕರ ಮೊದಲಿಗೊಬ್ಬ ಸ್ವಯಂ
ಮೊದಲಿಗೊಬ್ಬ ಯಮ ಜ್ಯೋತಿ ಅಗಿಯಗ ಆಗಿಯಗ ಆಗಿಯ
ಸ್ವಯಂ ಬ್ರಹ್ಮ ನಿಜ ವಸ್ತು ನಮ್ಮ ಸಾಂಬ ನೀನ ದಿಂಬ ಹುಟ್ಟ ಶಾನೋ ಜಗತ್ತ ತುಂಬ ಸ್ವಯಂ ಬ್ರಹ್ಮ ಭೋಜಿಯ ಸ್ವಯಂ ಬ್ರಹ್ಮ.
ಸ್ವಯಂ ಬ್ರಹ್ಮ ಹೋಗಿಯ ಸ್ವಯಂ ಬ್ರಹ್ಮ ನಿಜ ವಸ್ತು ನಮ್ಮ ಶ್ಯಾಮ ನಿಣದಿಂಬ ಶಾನೋ ಜಗತ್ತ ತೊಂಬ ಸ್ವಯಂ ಬ್ರಹ್ಮ ಹೋಗಿಯ.
ಸ್ವಯಂ ಬ್ರಹ್ಮ ನಿಜ ವಸ್ತು ನಮ್ಮ ಸಾಂಬ ನಿನ ದಿಂಬ.
ನಿನದಿಂಬ
ಹುಟ್ಟ ಶಾನೋ ಜಗತ್ತ ತುಂಬ ಸ್ವಯಂ ಬ್ರಹ್ಮ ಹೋಜಿಯ. ಸ್ವಯಂ ಬ್ರಹ್ಮ
ಬ್ರಹ್ಮ ನಿಜ ವಸ್ತು ನಮ್ಮ ಸಾಂಬ ನಿನದಿಂಬ ಪುಟ ಶಾನೋ ಜಗತ್ತ ತೊಂಬ ಸ್ವಯಂ ಬ್ರಹ್ಮ ಹೋಗಿಯ.
ಏ ನಿರಾಕಾರ ನೀರಿನ ಕಂಬ ಅದರ ಅಚಕ ಇರ್ತಾನು ಸಂಬ. ನಿರಾಕಾರ ನೀರಿನ ಕಂಬ ಅದರ ಅಚಕ ಇರ್ತಾನು ಸಂಬ. ಬೆಳಕ ಬೀಳುವುದು ಪೃಥ್ವಿಯ ತುಂಬ. ಆಗ ಎಲ್ಲಿಗಿದ್ದಾಳೋ ನಿಮ್ಮ ರಾಂಬ, ಸುಳ್ಳ ಮಾಡಿ ಹೇಳ್ಬ್ಯಾಡೋ ನೀನು ಜಾಂಬ. ನಿರಾಕಾರ ಇರ್ಬೋದು ನಿರ್ಬೈಲ, ಅವನಲ್ಲಿಂದ ಸೃಷ್ಟಿ ತಯ್ಯಾರ. ತಿಳ್ಕೋ ರಾಮದಾನ ಬೀಳಬ್ಯಾಡ ಹುದಲ.
ಸ್ವಯಂ ಬ್ರಹ್ಮ ಹೋಗಿಯ. ಬ್ರಹ್ಮ ನಿಜ ವಸ್ತು ನಮ್ಮ ಶಾಂಬ ನಿನದಿಂಬ ಪುಟ ಶಾಣೋ ಜಗತ್ತ ತೊಂಬ ಸ್ವಯಂ ಬ್ರಹ್ಮ ಹೋಗಿಯ.
ಸ್ವಯಂ ಬ್ರಹ್ಮ ನಿಜ ವಸ್ತು ನಮ್ಮ ಸಾಂಬ ನಿನ ದಿಂಬ. ಹುಟ್ಟಶಾನ ಜಗತ್ತ ತೊಂಬ ಸ್ವಯಂ ಬ್ರಹ್ಮ ಹೋಜಿಯ. ಸ್ವಯಂ ಬ್ರಹ್ಮ
ನಿಜ ವಸ್ತು ನಮ್ಮ ಶಾಂಬ ನಿನದಿಂಬ ಪುಟ ಶಾಣೋ ಜಗತ್ತ ತೊಂಬ ಸ್ವಯಂ ಬ್ರಹ್ಮ ಹೋಗಿಯ.
ಏ ಶೂನ್ಯ ಎಂಬುದು ಕತ್ತಲ ಮಾನೆ, ಕತ್ತಲಿಲ್ಲ ಬೆಳಕಿನ ಸಾರೆ.
ಕತ್ತಾಲ ಮಾಣೆ
ಶೂನ್ಯ ಎಂಬುದು ಕತ್ತಲ ಮಾನೆ, ಕತ್ತಲಿಲ್ಲ ಬೆಳಕಿನ ಸಾರೆ.
ಕತ್ತಾಲ ಮಾಣೆ
ಸಣ್ಣ ಮುಖ ಅನ್ನವ ಸಿಟ್ಟ ತ್ವಾಟ, ಏಳ ಜನ್ಮ ಹೆಣ್ಣಿಗೆ ಶ್ರಾಪ ಕೊಟ್ಟ, ಹೆಣ್ಣಿನ ಕೇಳವ ಕೊಟ್ಟ.
ಹೆಣ್ಣಿನ ಕೇಳವ
ಅಸನ ಮುಖ ಅನ್ನವನಿಷ್ಟೋರ, ಹೆಣ್ಣಿನ ಬೆಟ್ಟ ಪರಬಾರ. ಆ ಹೋಗಿ ನೋಡ ನೀನು ಸೊಂಡೋರ, ಬೀಳ ಬ್ಯಾರೆ ಹುದಲ ತಿಳ್ಕೋರ ಮೊದಲ. ಸ್ವಯಂ
ಸ್ವಯಂ ಬ್ರಹ್ಮ ಹೋಗಿಯ ಬ್ರಹ್ಮ ನಿಜ ವಸ್ತು ನಮ್ಮ ಸಾಂಬ ನಿನ ಬಿಂಬ.
ಸ್ವಯಂ
ಪುಟ ಶಾಣೋ ಜಗತ್ತ ತುಂಬ ಸ್ವಯಂ ಬ್ರಹ್ಮ ಹೋಗಿಯ.
ಸ್ವಯಂ ಬ್ರಹ್ಮ ನಿಜ ವಸ್ತು ನಮ್ಮ ಸಾಂಬ ನಿನದಿಂಬ. ಹೊಟ್ಟ ಶಾನೋ ಜಗತ್ತ ತುಂಬ ಸ್ವಯಂ ಬ್ರಹ್ಮ ಹೋಜಿಯ. ಸ್ವಯಂ ಬ್ರಹ್ಮ
ಬ್ರಹ್ಮ ನಿಜ ವಸ್ತು ನಮ್ಮ ಸಾಂಬ ನಿನ ಬಿಂಬ. ಪುಟ ಶಾಳೋ ಜಗತ್ತ ತುಂಬ ಸ್ವಯಂ ಬ್ರಹ್ಮ ಹೋಗಿಯ.
ಏ ಬಸು ಪುರಾಣದೊಳಗಿನ ಸುದ್ದಿ ಬಹಳವರು ಹೇಳ್ಯಾರು ತಿದ್ದಿ. ಬಸು ಪುರಾಣದೊಳಗಿನ ಸುದ್ದಿ ಬಹಳವರು ಹೇಳ್ಯಾರು ತಿದ್ದಿ. ಬಾಳಿಗೇರಿ ಊರೈತೋ ಭಾರತಿ, ಸತ ಸ್ವಾಮಿ ತಗದ ಹಿಕ ಮಾತಿ ಸದ ಗುರುವಿನ ದಯಾಮಗೈತಿ. ನಾರುವಂತ ದೇಹ ತಿರುವಲ್ಲ, ತಿಳ್ಕೊಂಡ ನೋಡ ಇದನ್ನೆಲ್ಲ.
ದೇಹ
ತಿಳ್ಕೊಂಡ ಮನಕ ಹೇಳ್ಯಾರೋ ಜನಕ. ಸ್ವಯಂ
ಸ್ವಯಂ ಬ್ರಹ್ಮ ಹೋಗಿಯ. ಬ್ರಹ್ಮ ನಿಜ ವಸ್ತು ನಮ್ಮ ಸಾಂಬ ನಿನ ಬಿಂಬ. ಹುಟ್ಟ ಶಾಣೋ ಜಗತ್ತ ತುಂಬ ಸ್ವಯಂ ಬ್ರಹ್ಮ ಹೋಗಿಯ.
ಸ್ವಯಂ ಬ್ರಹ್ಮ ನಿಜ ವಸ್ತು ನಮ್ಮ ಸಾಂಬ ನಿನ್ನ ದಿಂಬ.
ಹುಟ್ಟಶಾನೋ ಜಗತ್ತ ತುಂಬ ಸ್ವಯಂ ಬ್ರಹ್ಮ ಹೋಜಿಯಾಲ. ಸ್ವಯಂ ಬ್ರಹ್ಮ ನಿಜ ವಸ್ತು ನಮ್ಮ ಸಾಂಬ
ನಿನದಿಂಬ
ಹುಟ್ಟಶಾನೋ ಜಗತ್ತ ತುಂಬ ಸ್ವಯಂ ಬ್ರಹ್ಮ ಹೋಜಿ.
ಪುಟಶಾನೋ ಸ್ವಯಂ.
ಓರಿ.